ಹಾಯ್. ಖುಷಿ ಆಗ್ತಾ ಉಂಟು ಅಂತ ಹೇಳಿದರು. ನನಗೆ ತುಂಬ ಖುಷಿ ಆಯಿತು ಇವತ್ತಂತೂ ನಂದು. ಹೀಗೆ ಇದ್ದಾಳೆ ನಮ್ಮ ಜೂನಿಯರ್ ಶಂಭು ಥರ. ಹಾಯ್ ಎಲ್ರಿಗೆ ಸಹ ಗುಡ್ ಮಾರ್ನಿಂಗ್. ನಾವು ಇವತ್ತು ಊರಿಗೆ ಹೊರಟಿದ್ದೇವೆ. ಹಾಗೆ ಮನೆಯಿಂದ ಹೊರಟು ಬಂದು ಒಂದು ಕಡೆ ಸ್ಟಾಪ್ ತಗೊಂಡಿದ್ದೇವೆ ಫುಡ್ಡಿಗೆ. ಬೆಳಿಗ್ಗೆ ಬೇಗ ಹೊರಟದ್ರಿಂದ ತಿಂಡಿ ತಿನ್ನಲಿಕ್ಕೆ ಆಗಿರಲಿಲ್ಲ. ಹಾಗೆ ನಾವಿಲ್ಲಿ ಪುತ್ತೂರಲ್ಲಿ ಒಂದು ಕಡೆ ಹೋಟೆಲಲ್ಲಿ ಫುಡ್ಡಿಗೆ ಬಂದಿದ್ದೇವೆ. ಸೊ ಫುಡ್ ಬಂತು ಎಂತ ಅಂತ ನಾನು ನಿಮಗೆ ತೋರಿಸ್ತೇನೆ. ಪಲಾವ್ ತಗೊಳ್ತೇನೆ ಅಂತ ಹೇಳ್ತಿದ್ದೀರಲ್ಲ, ಅದಕ್ಕೆ ಈ ಸಲ ಸ್ವಲ್ಪ ಚೇಂಜ್. ಇದು ಮೈಸೂರು ಪನ್ನೀರು ಮಸಾಲೆ ದೋಸೆ ಅಂತೆ. ಇದರಲ್ಲಿ ಪನ್ನೀರ್ ಹಾಕಿರ್ತಾರೆ ಇದರ ಬದಲು. ಸೊ ಚೇಂಜ್ ಸ್ವಲ್ಪ. ಇಬ್ಬರು ಕೂಡ ಸೇಮ್ ತಗೊಂಡಿದ್ದೇವೆ. ಹೊಸ ಟೇಸ್ಟ್, ತುಂಬ ಒಳ್ಳೆ ಉಂಟು ಇದು. ಯಾವಾಗಲೂ ಪಲಾವ್ ತಿಂದು ತಿಂದು ಸಾಕಾಗಿತ್ತು, ಹಾಗೆ ಪನ್ನೀರ್ ಮಸಾಲೆ ದೋಸೆ. ನಾವು ಹೋಣಿಯವರ ಮನೆ ತಲುಪಿದ್ವಿ. ನೋಡಿ, ನನ್ನ ಕ್ಯೂಟಿ ಪೈ ಶಿವು ಇದ್ದಾನೆ ಇಲ್ಲಿ. ಹಾಯ್ ಶಿವು. ಇದು ಮೊನ್ನೆ ನೋಡಿ ಇಲ್ಲಿ ಅವರು ಶಾರದಾ ಪೂಜೆ ಎಲ್ಲ ಮಾಡಿದ್ರಲ್ಲ, ಇಲ್ಲಿ ಕ್ಲಾಸಸ್ ನಡೆಯುವುದಿನ್ನು. ಸೀಟೆಲ್ಲ ಹಾಕಿಸಿದ್ದಾರೆ. ಮೊನ್ನೆ ನಾನು ನಿಮಗೆ ಇದೆಲ್ಲ ತೋರಿಸಲಿಲ್ಲ. ಇದು ನೋಡಿ, ಬೆಳಕು ಬರಲಿಕ್ಕೆ ಹಾಕ್ತಾರಲ್ಲ. ಇಲ್ಲಿಂದ ಸುಮಾರು ಹೂ ಗಿಡ ಇತ್ತಾಯ್ತು, ಅದೆಲ್ಲ ಹೋಗಿದೆ. ಈಗ ಸೈಡಲ್ಲಿ ನೆಟ್ಟಿದ್ದಾರೆ ಅಣ್ಣ ನೋಡಿ. ಆದರೆ ಇಲ್ಲಿರೋದೊಂದು ಬ್ಯೂಟಿಫುಲ್ ಲೋಟಸ್ ನನಗೆ ಇಷ್ಟ ಆಯಿತಾ. ನಾನು ಇದನ್ನು ಕೊಂಡೋಗಿದ್ದೇನೆ, ಮನೆಯಲ್ಲಿ ಗಿಡ ಉಂಟು, ಆದರೆ ಆಗಲಿಲ್ಲ, ಇಲ್ಲಿ ಆಗ್ತಾ ಉಂಟು. ಈ ಕಡೆ ಇದು ನೋಡಿ. ನಾವು ಬೆಳಿಗ್ಗೆ ಅಲ್ಲಿಂದ ಹೊರಡುವಾಗ ವ್ಲಾಗ್ ಮಾಡಲಿಕ್ಕಾಗಲಿಲ್ಲ. ಬೆಳಿಗ್ಗೆ ನಾವು ಬೇಗ ಹೊರಟದ್ದು. ಬೆಳಿಗ್ಗೆ ಹಾಲು ಕೊಡ್ತೇವಲ್ಲ, ಆಗ ಹಾಲು ಕೊಟ್ಟು ಡೈರಿ ಕೊಟ್ಟು ಕ್ಯಾನ್ ಒಂದು ಕಡೆ ಶಾಪಲ್ಲಿ ಇಟ್ಟು ಅಲ್ಲಿಂದ ಸೀದಾ ಬಂದದ್ದು. ಒಂದು ಇವತ್ತು ಮಾಮಿಗೆ ಮೆಡಿಸಿನ್ ಇದು ತರಲಿಕ್ಕುಂಟು. ಹಾಗೆ ಇಲ್ಲಿಂದ BC ರೋಡಿಗೆ ಹೋಗಬೇಕು. ಮತ್ತು ಇಲ್ಲೇ ಒಂದು ಊರಲ್ಲಿ ಒಬ್ಬರದ್ದು ಫಂಕ್ಷನ್ ಉಂಟು, ರಿಸೆಪ್ಷನ್ ಅಂತ. ಹಾಗೆ ಅದನ್ನು ಅಂದರೆ ನಾವು ಅದಕ್ಕೆ ಅಂತ ಸಹ ಬಂದದ್ದು, ಮತ್ತು ಮಾಮಿಗೆ ಟ್ಯಾಬ್ಲೆಟ್ ಕೂಡ ಆಗಬೇಕು. ಮತ್ತು ಇವತ್ತು ಇವರಿಗೆ ರಜೆ ಉಂಟಲ್ಲ, ಹಾಗೆ ಈಗ ನಾವು ಇಲ್ಲಿ ಬಂದಿಲ್ಲಿ ಅಣ್ಣ ಬರಬೇಕಷ್ಟೇ, ಹೋಣಿದು ಹಸ್ಬೆಂಡ್ ಬರಬೇಕಷ್ಟೇ. ಅವ್ರ ಹತ್ರ ಮಾತಾಡಿ ಆಮೇಲೆ ಇಲ್ಲಿಂದ ಹಾಸ್ಪಿಟಲ್ಗೆ ಹೋಗಿ ಅಲ್ಲಿಂದ ಟ್ಯಾಬ್ಲೆಟ್ ತಗೊಂಡು ಮತ್ತೆ ರಿಸೆಪ್ಷನ್ ಅಟೆಂಡ್ ಮಾಡಿ ಇಲ್ಲಿ ಬಂದು ರಿಟರ್ನ್ ಮನೆಗೆ ಹೋಗೋದು. ಹಾಗೆ ಎಷ್ಟೊತ್ತಲ್ಲಿ ಹಾಸ್ಪಿಟಲಲ್ಲಿ ಸುಮಾರು ಹೊತ್ತು ಹೋಗ್ತದೆ ನೋಡುವ. ಮತ್ತು ಅವರ ತಂಗಿ ಆಯಿತಾ, ಮಾಮಿದು ಬೆಸ್ಟ್ ಸಿಸ್ಟರ್ ಅವರು. ಎಲ್ಲಿ ಹೋಗುವಾಗ ಸಹ ಒಟ್ಟಿಗೆ ಇರಬೇಕು, ಎಲ್ಲಿ ಹೋಗುವಾಗ ಸಹ.
ಈಗ ಸಿಗುದಿಲ್ಲ. ಡ್ರೆಸ್ ಎಲ್ಲ ಸಿಗುದಿಲ್ಲ, ಡ್ರೆಸ್ ಮಾಡಿ ಸಿಗುದಿಲ್ಲ ನಾನು.
ಹಾಯ್.
ಆಯ್ತು.
ಹಾಸ್ಪಿಟಲ್ಗೆ ಒಂದು ಮಾತ್ರೆ ತಗೊಂಡಾಯ್ತು ಮಾಮಿದು. ಇನ್ನು ನಾವು ಇಲ್ಲಿಂದ ರಿಸೆಪ್ಷನ್ಗೆ ಹೋಗೋದು. ಇಲ್ಲೇ ಸುಮಾರು ಹೊತ್ತು ಹೋಯ್ತು ಟೈಮ್ ಡಾಕ್ಟ್ರಿಗೆ ಕಾದು ಕಾದು ಕಾದು. ಹಾಗೆ ಇನ್ನು ಇಲ್ಲಿಂದ ಸೀದಾ ಹಾಲಿಗೆ ಹೋಗೋದು. ಮಾಮಿಯವರೆಲ್ಲ ಅಲ್ಲಿಗೆ ಹಾಲಿಗೆ ಬರ್ತೇವೆ ಅಂತ ಹೇಳಿದ್ದಾರೆ. ಇಲ್ಲಿ ಮಾಮಿದು ಮೆಡಿಸಿನ್ ಇದು ಹಾಸ್ಪಿಟಲ್. ಇಲ್ಲಿಂದ ಯಾರಾದ್ರೂ ಇದ್ರೆ ನನಗೆ ಕಮೆಂಟಲ್ಲಿ ಹೇಳಿ, ಈ ಊರಿಂದ ಯಾರಾದ್ರೂ ಇದ್ದೀರಾ ಅಂತ. ಬಿಸಿ ರೋಡಲ್ಲಿ ಈ ಹಾಸ್ಪಿಟಲ್ ಇರೋದು. ಸೊ ಇದು ಹಾಸ್ಪಿಟಲಿಂದ ಸುಮಾರು ಸಮಯದಿಂದ ಮದ್ದು ಮಾಡ್ತಾ ಇದ್ದಾರೆ. ಬುಕ್ ಯಾರಿಗಾದ್ರೂ ಬೇಕು ಅಂತಂದ್ರೆ ತಕೊಳ್ಳಿ ಇಲ್ಲಿ ಬಂದಾಗ, ಮೋಂತಿಮಾರಿಗೆ ಬಂದಾಗ. ಇಲ್ಲಿ ಇರ್ತದಾ ಬುಕ್ಸ್? ಇಲ್ಲೇ ಇರ್ತೀರಾ ನೀವು? ಎಷ್ಟು ಒಂದು ಬುಕ್ಕಿಗೆ? 100 ರೂಪಾಯಿ ಅಂತೆ ಒಂದು ಬುಕ್ಕಿಗೆ. ಸೊ ಇದರಲ್ಲಿ ಏನೆಲ್ಲ ವಿಧಿವಿಧಾನಗಳು, ನಮ್ಮ ಸಂಸ್ಕಾರಗಳ ಬಗ್ಗೆ ವಿಧಿವಿಧಾನಗಳು ಬರ್ದಿದ್ದಾರೆ, ಅದು ಸಹ ಕೊಂಕಣಿ ಭಾಷೆಯಲ್ಲಿ. ನಾವು ಫಂಕ್ಷನಿಂದ ಮನೆಗೆ ತಲುಪಿದ್ವಿ. ತುಂಬ ಲಾಂಗ್ ಅಲ್ಲ ಹೋಗಿ ಬರಲಿಕ್ಕೆ, ಹಾಗೆ ನನಗೆ ಸಾಕು ಸಾಕಾಗಿ ಹೋಗಿತ್ತು. ಫೋನಲ್ಲಿ ಕೂಡ ಚಾರ್ಜ್ ಇರಲಿಲ್ಲ, ಈಗ ಒಂದು ಸ್ವಲ್ಪ ಚಾರ್ಜ್ ಮಾಡಿದೆ ನಾನು. ನಮ್ಮ ರೂಮ್ ಉಂಟಲ್ಲ, ಇಲ್ಲಿ ಬಂದು ಏನೋ ಫೋನಲ್ಲಿ ನೋಡ್ತಾ ಇದ್ದೆ. ನೋಡಬೇಕಾದ್ರೆ ನನಗೆ ಮೇಲಿಂದ ಸೌಂಡ್ ಕೇಳಿಸಿತು, ಚಿಕ್ಕ ಬೆಕ್ಕಿನ ಮರಿ ಕೂಗುವ ಹಾಗೆ. ನನಗೆ ರಪ್ಪ ಫ್ಲ್ಯಾಶ್ ಆಯಿತು, ಒಂದು ವೇಳೆ ಜೂನಿ ಮರಿಯನ್ನು ಕರ್ಕೊಂಡು ಬಂದಿರ್ಬೋದಾ ಅಂತ ಒಂದು ಅನಿಸಿತು. ಸೀದಾ ಇಲ್ಲಿಂದ ಲಾಸ್ಟ್ ರೂಮಿಗೆ ಹೋಗಿ ಸ್ಟಾಕ್ ರೂಮಿಗಿಂದ ಅಲ್ಲಿಂದ ಅಟ್ಟಕ್ಕೆ ಸ್ಪೇಸ್ ಇರೋದು ಹೋಗಲಿಕ್ಕೆ. ನೋಡ್ತೇನೆ, ಒಂದು ಮರಿ ಓಡಾಡ್ತಾ ಉಂಟು. ಸೇಮ್ ನಮ್ಮ ಶಂಭುನೇ, ಶಂಭುಂದು ಮಿನಿ ವರ್ಷನ್ ಅಂತ ಹೇಳ್ಬೋದು. ತೆಕ್ಕೊಂಡು ಬಂದಿದ್ದಾಳೆ ಆಯ್ತಾ ಅವಳು. ಎಲ್ಲಿದ್ಲು ಇಷ್ಟು ಸಮಯ, ಎಲ್ಲಿ ಇಟ್ಟಿದ್ಲು ನನಗೆ ಗೊತ್ತಿಲ್ಲ, ಬಟ್ ಅಂತೂ ತಗೊಂಡು ಬಂದಿದ್ದಾಳೆ. ಬಂದು ಅದನ್ನು ಸಹ ಅಟ್ಟದಲ್ಲಿ ಇಟ್ಟಿದ್ಲು. ಈಗ ನಾನು ಅದನ್ನು ಕರ್ಕೊಂಡು ಬಂದೆ ಕೆಳಗೆ. ಮತ್ತು ನಾನು ನಿಮಗೆ ತೋರಿಸ್ತೇನೆ ಅವಳು ಹೇಗಿದ್ದಾಳೆ ಅಂತ. ಹೆಣ್ಣು ಮರಿ ಆಯಿತಾ, ಚಿಕ್ಕ ಇದ್ದಾಳೆ, ಬಹುಶಃ ಇನ್ನೂ ಇರ್ಬೋದು ಮರಿ, ಕರ್ಕೊಂಡು ಬರ್ತಾಳೆ ಅಂತ ಅನಿಸ್ತದೆ. ಯಾಕಂದರೆ ಅವಳು ಹೊಟ್ಟೆ ನೋಡಬೇಕಾದ್ರೆ 3 ಮರಿ ಇದ್ದಾಗೆ ಅನಿಸಿತ್ತು ನನಗೆ. ಆದರೆ ಒಂದನ್ನು ತಗೊಂಡು ಬಂದಿದ್ದಾಳೆ, ಓಡಾಡ್ತಾ ಉಂಟದು. ಖುಷಿ ಆಯಿತು ನನಗೆ, ಅಂತೂ ತಗೊಂಡು ಬಂದು ಅಂತ. ಅದಂತರ ನನಗೆ ಸರ್ಪ್ರೈಸಿಗಿಂತ ಜಾಸ್ತಿ ನನ್ನದೊಂದು ಹೋಪ್ ಇತ್ತು ಕರ್ಕೊಂಡು ಬರ್ಬೋದು ಅಂತ ಒಂದು ಇತ್ತಾಯ್ತ ಥಾಟ್. ಅಂತೂ ಕರ್ಕೊಂಡು ಬಂದು ಎಷ್ಟು ಖುಷಿ ಆಗ್ತಾ ಉಂಟು ಅಂತ ಹೇಳಿದರೆ ನನಗೆ ತುಂಬ ಖುಷಿ ಆಯಿತು. ಇವತ್ತಂತೂ ನನ್ನ ಡೇ ಅಂತ ಹೇಳ್ಬೋದು. ಚಿಕ್ಕ ಮರಿ, ಅದಕ್ಕೆ ಅಂತೂ ಗೊತ್ತಿಲ್ಲ ಮನುಷ್ಯರು ಯಾರು, ಲೈಟ್ ಎಂತ, ಎಂಥ ಸೌಂಡು, ಪ್ರಾಣಿಗಳೆಂತ ಗೊತ್ತಾಗ್ತಾ ಇಲ್ಲ. ಬಟ್ ಈಗ ಇನ್ನೂ ಅಡ್ಜಸ್ಟ್ ಆಗಬೇಕು. ಕೆಳಗೆ ಕರ್ಕೊಂಡು ಬಂದಿದ್ದೇನೆ ಅದನ್ನು ಮಾತ್ರ ಅಟ್ಟದಿಂದ. ನೋಡಿ ಇಲ್ಲಿ ನೋಡಿ, ಕುಳ್ಳಿ ನಮ್ಮದು ಚುಬ್ಬಕ್ಕಿ. ಹೀಗೆ ಇದ್ದಾಳೆ ನಮ್ಮ ಜೂನಿಯರ್ ಶಂಭು ಥರ. ಆದರೆ ನಂದಿ ಕಾಯ್ತಿದ್ದಾನೆ ಅಮ್ಮಂದು ಹಾಲು ಕುಡಿಲಿಕ್ಕೆ. ಮೊನ್ನೆ ಎಲ್ಲ ಹಾಲು ಕೊಡ್ತಾ ಇದ್ಲು, ಈಗ ಇನ್ನು ಎಂತ ಗಲಾಟೆ ಮಾಡ್ತಾರೆ ಅಂತ ಗೊತ್ತಿಲ್ಲ ನನಗೆ. ಇವಳು ಎಲ್ಲಿಂದ ಬಂದ್ಲು, ಎಲ್ಲಿಂದ ಕರ್ಕೊಂಡು ಬಂದ್ಲು, ಇನ್ನೂ ಯಾರನ್ನಾದರೂ ಕರ್ಕೊಂಡು ಬರ್ತಾಳ ಎಂತ ಅಂತ. ಅಂತೂ ಇಲ್ಲಿ ಮೂಲೆಯಲ್ಲಿ ಒಂದು ಕಡೆ ಜಾಗ ಮಾಡಿದ್ದೇನೆ, ನನಗೆ ಬಾಕ್ಸ್ ಸಿಗಲಿಲ್ಲ. ಏ ಇನ್ನು ನೀನು ಕುಡಿಲಿಕ್ಕಿಲ್ಲ ಬಾ, ಇನ್ನೂ ಬೇಡ. ಅವನು ಚಿಕ್ಕವಳು ಕಾಣೋದಿಲ್ವ ಅಲ್ಲಿ? ಹಾಲೆಲ್ಲ ಕೊಟ್ಟೆ, ಆದರೆ ಚಿಕ್ಕದು ಕುಡಿಯೋದಿಲ್ಲ. ಅಮ್ಮನಿಗೆಲ್ಲ ಕೊಟ್ಟಾಯಿತು ಹಾಲು ಕುಡಿಲಿಕ್ಕೆ. ನೋಡಿ ಎಷ್ಟು ಚಂದ ಇದ್ದಾಳೆ ಶುಬ್ಬಿ.